ಜಿಲ್ಲೆಯಲ್ಲಿ ಶಿಗ್ಗಾಂವ್ ಉಪಚುನಾವಣೆ ಸದ್ದು, ನಾನು ಕೂಡ ಪ್ರಬಲ ಆಕಾಂಕ್ಷಿ, ನನಗೇ ಟಿಕೆಟ್ ಸಿಗುತ್ತೆ ಎಂದ ಮಾಜಿ ಶಾಸಕ ಅಜ್ಜಂಪೀರ್ ಖಾದ್ರಿ. ಹೌದು, ಇಂದು ಬಕ್ರೀದ್ ಹಬ್ಬದ ಪ್ರಯುಕ್ತ ಹುಲಗೂರಿನ ತಮ್ಮ ನಿವಾಸದಲ್ಲಿ ಗ್ರಾಮದ ಎಲ್ಲರಿಗೂ ಸಿಹಿ ಮತ್ತು ಊಟದ ವ್ಯವಸ್ಥೆಯನ್ನು ಹಮ್ಮಿಕೊಂಡಿದ್ದ ಮಾಜಿ ಶಾಸಕ ಅಜ್ಜಂಪೀರ್ ಖಾದ್ರಿ ಇದೇ ಸಂದರ್ಭದಲ್ಲಿ ಮಾಧ್ಯಮದ ಜೊತೆಗೆ ಮಾತನಾಡಿದ್ದು, ಈ ಬಾರಿಯ ಶಿಗ್ಗಾಂವ್ ಸವಣೂರು ಉಪಚುನಾವಣೆಯ ಪ್ರಬಲ ಆಕಾಂಕ್ಷಿಯಾಗಿದ್ದೇನೆ. ಐದು ಬಾರಿ ಸ್ಪರ್ಧಿಸಿ ಒಂದು ಬಾರಿ ಗೆಲುವು ಸಾಧಿಸಿ ನಾಲ್ಕು ಬಾರಿ ಅತಿ ಕಡಿಮೆ ಅಂತರದಲ್ಲಿ ಸೋತಿದ್ದೇನೆ. ಆದರೆ ಈ ಬಾರಿ ನಮ್ಮದೇ ಸರ್ಕಾರ ಇರೋದ್ರಿಂದ ಇಲ್ಲಿ ಶಿಗ್ಗಾಂವ್ ಸವಣೂರಿನಲ್ಲಿಯೂ ಜನ ಬದಲಾವಣೆಯನ್ನ ಬಯಸಿದ್ದಾರೆ. ಅಲ್ಲದೆ ಸ್ಥಳೀಯ ಅಭ್ಯರ್ಥಿಗಳಿಗೆ ಮಾತ್ರ ಟಿಕೆಟ್ ಕೊಡಬೇಕು, ಹೊರಗಿನವರಿಗೆ ಆದ್ಯತೆ ಕೊಡಬಾರದು ಎಂದು ಕೂಗು ಶುರುವಾಗಿದೆ. ಹಾಗಾಗಿ ನಾನು ಇಲ್ಲಿಯ ಜನರ ನಾಡಿ ಮಿಡಿತವನ್ನ ಅರಿತಿದ್ದೇನೆ. ಮೇಲಾಗಿ ಈಗಾಗಲೇ ನಮ್ಮ ಪಕ್ಷದ ಮುಖಂಡರನ್ನ ಭೇಟಿಯಾಗಿದ್ದೇನೆ. ಈ ಬಾರಿಯ ಉಪಚುನಾವಣೆಯ ಟಿಕೆಟ್ ನನಗೇ ಸಿಗುತ್ತೆ ಎಂಬ ಆತ್ಮವಿಶ್ವಾಸ ನನ್ನದು ಎಂದರು. ಜೊತೆಗೆ ಹೊಂದಾಣಿಕೆ ರಾಜಕೀಯದ ಬಗ್ಗೆ ಮಾತನಾಡಿದ್ದು, ನಾನು ಯಾವತ್ತೂ ಹೊಂದಾಣಿಕೆ ರಾಜಕೀಯ ಮಾಡಿಲ್ಲ. ಕಳೆದ ಬಾರಿ ಬೇರೆಯವರಿಗೆ ಟಿಕೆಟ್ ಕೊಟ್ಟರೂ ನಾವು ಪಕ್ಷಕ್ಕಾಗಿ ಕೆಲಸ ಮಾಡಿ ಅರವತ್ತು ಸಾವಿರಕ್ಕೂ ಅಧಿಕ ಮತಗಳನ್ನು ಹಾಕಿಸಿದ್ದೇನೆ. ಹಾಗಾಗಿ ಈ ಬಾರಿ ನನಗೆ ಟಿಕೆಟ್ ಸಿಗುತ್ತೆ ಎಂಬ ಆತ್ಮವಿಶ್ವಾಸ ಇದೆ ಎಂದು ಹೇಳಿದರು.
ಬರುವಂತ ಈ ಒಂದು ಪವಿತ್ರವಾದ ಈ ಒಂದು ತಿಂಗಳ ಇವತ್ತು ಇಂಥ ಒಂದು ಸಂದರ್ಭದಲ್ಲಿ ನಾನು ನಮ್ಮ ನಾಡಿನ ಜನತೆಗೆ, ನಮ್ಮ ಕ್ಷೇತ್ರದ ಜನತೆಗೆ ಈ ಹಬ್ಬದ ಶುಭಾಶಯ ಕೋರುತ್ತೇನೆ. ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಪ್ರಾರ್ಥನೆ ಮಾಡೋದು ಏನಂತ ಹೇಳಿದ್ರೆ, ಈ ನಾಡಿನಲ್ಲಿ ಜಗತ್ತಿ ಶಾಂತಿ ನೆಲೆಸಬೇಕು, ನಾವೆಲ್ಲರೂ ಒಂದಾಗಿ ಬಾಳ್ಬೇಕು, ಆ ಶಕ್ತಿ ಆ ಭಗವಂತ ನೀಡಬೇಕು ಮತ್ತು ನಮ್ಮ ರೈತಾಪಿ ವರ್ಗಕ್ಕೆ ಒಳ್ಳೇದಾಗಬೇಕು, ನಮ್ಮ ಎಲ್ಲ ಪಾಲಕರಿಗೆ ನಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡುವಂತ ಶಕ್ತಿ ನೀಡಬೇಕು. ಏನು ಇವತ್ತು ಯಾರ್ಯಾರು ಬೇರೆ ಬೇರೆ ಹಾದಿ ತುಳಿದಾರೆ ಅವರೆಲ್ಲ ಹಾದಿ ತುಳಿದಾರೆ ಅವರೆಲ್ಲ ಒಳ್ಳೆತನದಿಂದ ಬದುಕಬೇಕನ್ನುವಂಥದ್ದು ಅತ್ಯಂತ ತ್ಯಾಗ ಬಲಿದಾನದ ಹಬ್ಬ. ನಾವು ಏನಿವತ್ತು ಒಳ್ಳೆಯ ಅದನ್ನು ಬರ್ತದೆ. ಈ ಸಂದರ್ಭದಲ್ಲಿ ಮತ್ತೊಮ್ಮೆಗೆ ಮತ್ತು ನಿಮ್ಮೆಲ್ಲ ಮಾಧ್ಯಮದವರಿಗೆ ಕೂಡ ಈ ಬಕ್ರೀದ್ ಹಬ್ಬದ ಶುಭಾಶಯನ ಕೋರುತ್ತೇನೆ. ಈ ಉಪಚುನಾವಣೆಯ ಪ್ರಬಲ ಆಕಾಂಕ್ಷಿ ಕಾಂಗ್ರೆಸ್ ಪಕ್ಷ. ಇವತ್ತು ಈ ಉಪಚುನಾವಣೆ ಬಂದಿರತಕ್ಕಂಥದ್ದು haveri ಗದಗ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಅಭ್ಯರ್ಥಿ ಗೆಲ್ತೈತೆ ಅನ್ನೋಂಥದ್ದು ಬಹಳ ನಾವು ನಿರೀಕ್ಷೆ ಇಟ್ಟಿದ್ವಿ. ಕಾಂಗ್ರೆಸ್ ಅಭ್ಯರ್ಥಿ ಸೋಲನ್ನು ಸೋ ಸೋತಿರ್ತಕ್ಕಂಥದ್ದು ಮತ್ತು ಬಿಜೆಪಿ ಗೆಲ್ಲೋದ್ರಿಂದ ಇಲ್ಲಿ ಚುನಾವಣೆ ನಮ್ಮ ತಲೆ ಮೇಲೆ ಒಂದು ಹೊರೆ ಆಗಿದೆ ಕ್ಷೇತ್ರದ ಚುನಾವಣೆ. ಧಾರವಾಡ ಲೋಕಸಭಾ ಕೂಡ ನಮ್ಗೆ ಗೆಲ್ತೈತೆ ಅನ್ನೋಂಥದ್ದು ಕೂಡ ಇತ್ತು. ನಾವು ಧಾರವಾಡ ಲೋಕಸಭಾ ಬರ್ತೀವಿ, ಜಿಲ್ಲೆ haveri, ಲೋಕಸಭಾ ಧಾರವಾಡ ತಮ್ಮೆಲ್ಲರಿಗೂ ಗೊತ್ತಿದೆ. ಇವತ್ತು ಅವರು ಅಲ್ಲಿ ಪಾರ್ಲಿಮೆಂಟ್ ಮೆಂಬರ್ ಆಗೋದ್ರಿಂದ ನಮ್ಮ ಕ್ಷೇತ್ರದ ಶಾಸಕರು ಇವತ್ತು ಅವರು ರೆಸಿಗ್ನೇಷನ್ ಕೊಟ್ಟಿದ್ದಾರೆ. ಇಲ್ಲೊಂದು ಉಪಚುನಾವಣೆ ನಮ್ಮ ತಲೆ ಮೇಲೆ ಬಂದಿದೆ ಮತ್ತು ಅದು ಎದುರಿಸಬೇಕಾಗಿದೆ. ನಾನು ಪ್ರಬಲಾಕಾಂಕ್ಷಿ ಮತ್ತು ಈಗಾಗಲೇ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಮಾಧ್ಯಮದ ಮುಖಾಂತರ ಈ ಕ್ಷೇತ್ರದ ಸರ್ವ ಜನಾಂಗ, ಈ ಕ್ಷೇತ್ರದ ಪ್ರತಿಯೊಬ್ಬರು ಲೋಕಲ್ ಅಭ್ಯರ್ಥಿ ಆಗಬೇಕು, ಹೊರಗಿನವ್ರಿಗೆ ಅವಕಾಶ ಇಲ್ಲ.
ಅನ್ನುವಂಥದ್ದು ಕೂಗು ಭಾಳ ದೊಡ್ಡದಿದೆ. ಹಾಗಾಗಿ ನಮ್ಮ ಹೈಕಮಾಂಡ್ ಅಳೆದು ತೂಗಿ ಎಲ್ಲ ಪರಿಶೀಲನೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಕಳೆದ ಎರಡು ದಶಕದಿಂದ ಇಲ್ಲಿ ಸಂಘಟನೆ ಮಾಡೀನಿ, ನಾಲ್ಕು ಐದು ಚುನಾವಣೆ ಮಾಡಿದ್ದೀನಿ, ಅದ್ರಾಗ ಒಂದು ಗೆದ್ದಿದ್ದೀನಿ, ನಾಲ್ಕು ಸೋತಿದ್ದೀನಿ. ಎರಡ್ ಸಾವಿರದ ನಾಲ್ಕರಲ್ಲಿ ನಲವತ್ತೊಂದು ಸಾವಿರ ಓಟ್ ತಗೊಂಡು ಏಳ್ನೂರ ಎಂಬತ್ತೇಳು ಓಟ್ನಲ್ಲಿ ಸೋತಿದ್ದೀನಿ. ಎರಡ್ ಸಾವಿರದ ನಾಲ್ಕರಲ್ಲಿ ನಲವತ್ತೊಂದು ಸಾವಿರದ ಏಳು ಏಳ್ನೂರ ಎಂಬತ್ತೇಳು ನಮ್ಮ ಅಪೋಸಿಟ್ ಕ್ಯಾಂಡಿಡೇಟ್ ಬಿದ್ದಿದೆ, ಫೋರ್ಟಿ ಒನ್ ತೌಸಂಡ್ ನನಗೆ ಬಿದ್ದಿದೆ. ಎರಡ್ ಸಾವಿರದ ಎಂಟರಲ್ಲಿ ಬಿ ಜೆ ಪಿ ಅಭ್ಯರ್ಥಿ ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರು ಅವರು ಅರವತ್ತ್ಮೂರು ಸಾವಿರ ಓಟ್ ತಗೊಂಡ್ರು, ನಾನು ಐವತ್ನಾಲ್ಕು ಸಾವಿರ ಓಟ್ ತಗೊಂಡೆ ಎರಡ್ ಸಾವಿರದ ಎಂಟರಲ್ಲಿ. ಎರಡ್ ಸಾವಿರ ಹದ್ ಹದ್ ಹದಿಮೂರರಲ್ಲಿ ಬಿ ಜೆ ಪಿ ಅಭ್ಯರ್ಥಿ ಅರವತ್ತ್ಮೂರು ಸಾವಿರ ಓಟ್ ಎಪ್ಪತ್ತ್ಮೂರು ಸಾವಿರ ಓಟ್ ತಗೊಂಡಿದ್ದಾರೆ ಬಿ ಜೆ ಪಿ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಸಾಹೇಬ್. ನಾನು ಅರವತ್ನಾಲ್ಕು ಸಾವಿರ ಓಟ್ ತಗೊಂಡೆ ಎರಡ್ ಸಾವಿರದ ಹದಿಮೂರರಲ್ಲಿ. ಎರಡ್ ಸಾವಿರದ ಹದಿನೆಂಟರಲ್ಲಿ ಅವರು ಎಂಬತ್ತೆರಡು ತೊಗೊಂಡಿದ್ದಾರೆ ಬಿ ಜೆ ಪಿ ಅಭ್ಯರ್ಥಿ, ನಾನು ಎಪ್ಪತ್ನಾಲ್ಕು ಸಾವಿರ ಓಟ್. ಅಂದರೆ ಪ್ರತಿ ಚುನಾವಣೆಯಲ್ಲಿ ಹದಿನೈದು ಸಾವಿರ ಹತ್ತು ಸಾವಿರ ನನ್ನ ಓಟ್ ಹೆಚ್ಚಿಗೆ ಆಗ್ಯಾವು. ಆದರೆ ನನ್ನ ಅಂತರ ಭಾಳ ಕಡಿಮೆ, ಏಳು ಎಂಟು ಸಾವಿರ ಒಂಬತ್ತು ಸಾವಿರ ಅಂತರದಿಂದ ನಾ ಸೋತೀನಿ. ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಬೇರೆ ಅಭ್ಯರ್ಥಿ ಕೊಟ್ಟಿಲ್ಲ, ಅವರು ಮೂವತ್ತಾರು ಸಾವಿರ ಅಂತರಲ್ಲೇ ಇವತ್ತು ಕಾಂಗ್ರೆಸ್ ಪಕ್ಷ ಇಲ್ಲಿ ಸೋತಿದೆ ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ. ಹಾಗಾಗಿ ಇವತ್ತು ಕಳೆದ ಎರಡು ದಶಕದಿಂದ ನಾ ಸಂಘಟನೆ ಮಾಡೋದ್ರಿಂದ ನನಗೆ ಹೈಕ ನನ್ನ ನನಗೆ ವಿಶ್ವಾಸ ಇದೆ. ಮಾನ್ಯ ಮುಖ್ಯಮಂತ್ರಿಗಳು, ಕೆ ಪಿ ಸಿ ಮಾನ್ಯ ಕೆ ಪಿ ಸಿ ಅಧ್ಯಕ್ಷರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಎಲ್ಲರೂ ನನಗೆ ಆಶೀರ್ವಾದ ಮಾಡ್ತಾರೆ, ಅವಕಾಶ ಕೊಡ್ತಾರೆ ಅನ್ನುವಂಥದ್ದು.